ತಾಳಿಕೋಟಿ ಕಲಕೇರಿ ಪಟ್ಟಣದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಲಾಯಿತು. ತಾಲೂಕಿನ ಕಲಕೇರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಅಧಿಕಾರಿಗಳು ಬೇಡಿಕೆಗಳನ್ನು ಈಡೇರಿಸಬೇಕು, ಬೇಡಿಕೆಗಳಿಗೆ ಸ್ಪಂದಿಸಬೇಕು ಅಂತ ಹೇಳಿ ಈ ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಯಿತು. ಹನ್ನೊಂದು ಬೇಡಿಕೆಗಳಿದ್ದು ಸ್ಥಳದಲ್ಲೇ ಆರು ಬೇಡಿಕೆಗಳನ್ನು ಅಧಿಕಾರಿಗಳು ಈಡೇರಿಸಿದ್ದು, ಡಿಎಚ್ಒ ಮತ್ತು ಟಿಎಚ್ಒ ಇನ್ನು ಕೆಲವು ಬೇಡಿಕೆಗಳನ್ನು ಹದಿನೈದು ದಿನದಲ್ಲಿ ಈಡೇರಿಸೋದಾಗಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಹಾಗೂ ತಾಲೂಕು ಅಧಿಕಾರಿಗಳು ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಆಗಮಿಸಿ ಲಿಖಿತ ರೂಪದಲ್ಲಿ ಭರವಸೆ ನೀಡಿದ್ದಾರೆ. ಆದ್ದರಿಂದ ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷ ಸಂಜೀವ್ ಎಸ್ ಉತಾಳೆ ಹಾಗೂ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಡಿಕೆ ದೊಡ್ಡಮನಿ ಕುದರಕುಂಡ ಜಂಟಿ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಹಿಂಪಡೆಯಲಾಯಿತು ಅಂತ ಸಂಘದ ಅಧ್ಯಕ್ಷರು ತಿಳಿಸಿದರು. ಇನ್ನು ಭವಾನಿ ಕಂಪ್ಯೂಟರ್ ತರಬೇತಿ ಅಧ್ಯಕ್ಷರು ಹನುಮಂತ ವಡ್ಡರ್ ಹಾಗೂ ಅಶೋಕ್ ವಡ್ಡರ್, ಪರಶುರಾಮ್ ವಡ್ಡರ್, ಸುನೀಲ ಕಲಕೇರಿ, ಅಜೀಜ ಮುಲ್ಲಾ, ಮಲ್ಲಿಕಾರ್ಜುನ ಕಟ್ಟಿಮನಿ, ರಾಜು ಮಾದರ, ಅರ್ಜುನ ನಡುವಿನಮನಿ, ಬಸವರಾಜ ಕಾಂಬಳೆ, ಗ್ರಾಮ ಪಂಚಾಯತಿ ಸದಸ್ಯರಾದ ಈರಗಂಟಿ ಬಡಿಗೇರ್, ಗ್ರಾಮ ಪಂಚಾಯತಿ ಸದಸ್ಯರಾದ ವಿನೋದ್ ವಡಗೇರಿ, ದೇವೇಂದ್ರ ವಡ್ಡರ, ಮಲ್ಲುನಾವಿ, ಕುಮಾರ ಪಾಟೀಲ ಮತ್ತು ಇನ್ನೂ ಹಲವರು ಭಾಗಿಯಾಗಿದ್ದರು. Ayyanna M Hugar, N K S T V four, Talikote.
Taluk ಅಧ್ಯಕ್ಷರು, ಅಂಬೇಡ್ಕರ್ ಸ್ವಾಭಿಮಾನ ಸೇನೆ, ಸಿಂದಗಿ, ಕಲ್ಕೇರಿ. ವಿಷಯ: ಕಲ್ಕೇರಿ ಸಮುದಾಯ ಆರೋಗ್ಯ ಕೇಂದ್ರದ ಬೇಡಿಕೆಗಳನ್ನು ಈಡೇರಿಸುವ ಕುರಿತು. ಮಾನ್ಯರೇ, ಇಂದು ದಿನಾಂಕ ಏಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕಲ್ಕೇರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡುವ ನಿಮ್ಮ ಸಮಿತಿ ಸಂಘದಿಂದ ಹಮ್ಮಿಕೊಂಡಿರುವ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಸಮುದಾಯ ಆರೋಗ್ಯ ಕೇಂದ್ರ ಕಲ್ಕೇರಿಯ ಕಾರಣಗಳ ಬೇಡಿಕೆಗಳನ್ನು ಪೂರೈಸುವುದಾಗಿ ಲಿಖಿತವಾಗಿ ಭರವಸೆಯನ್ನು ನೀಡಲಾಗಿದೆ. ಆಂಬ್ಯುಲೆನ್ಸ್ ವಾಹನವನ್ನು ಇಂದೇ ಕಲಿಕೇರಿ ಆಸ್ಪತ್ರೆಗೆ ಒಪ್ಪಿಸಲಾಗಿದೆ. ನಿಯೋಜನೆ ಮೇಲೆ ಹೋದ ಸಿಬ್ಬಂದಿಯವರನ್ನು ಮರಳಿ ಇಲ್ಲಿಗೆ ಕಳಿಸು ಕಳಿಸುವುದರಿಂದಾಗಿ ಅಥವಾ ಬೇರೆ ಶುಶ್ರೂಷಕಿಯರನ್ನು ನೇಮಿಸುವುದರಿಂದಾಗಿ ಹದಿ ನೇಮಿಸುವುದಾಗಲಿ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವ್ಯವಸ್ಥೆ ಮಾಡಲಾಗುವುದು.
ನೇಮಿಸುವುದಾಗಲಿ.
ಆಕ್ಸಿಜನ್ ಪ್ಲಾಂಟ್ ಪ್ರಾರಂಭಿಸಲು ಹಂಡ್ರೆಡ್ ಕೆಯು ಟಿಸಿ ಅವಶ್ಯಕತೆ ಇದ್ದು, ಟಿಸಿ ಬಗ್ಗೆ ಇವತ್ತು ಮಾತನಾಡಿದ್ದು, ಟಿಸಿ ಕೂಡಿಸಿ ಆಕ್ಸಿಜನ್ ಪ್ಲಾಂಟ್ ಪ್ರಾರಂಭಿಸಲು ಕನಿಷ್ಠ ಒಂದು ತಿಂಗಳು ಕಾಲಾವಕಾಶ ಬೇಕಾಗುತ್ತದೆ. ಒಂದು ತಿಂಗಳ ಈ ಕೆಲಸವನ್ನು ಮಾಡಲಾಗುವುದು ಒಳಗಾಗಿ ಈ ಕೆಲಸವನ್ನು ಮಾಡಲಾಗುವುದು.
ಒಳ ಒಳಗಾಗಿ
ಜಂಬೂ ಸಿಲಿಂಡರ್ಗಳನ್ನು ಈಗಾಗಲೇ ಎಂಟು ಇದ್ದು, ಹೆಚ್ಚಿನ ಜಂಬೂ ಸಿಲಿಂಡರ್ಗಳ ಅವಶ್ಯಕತೆ ಇದ್ದಲ್ಲಿ ಆಡಳಿತ ವೈದ್ಯಾಧಿಕಾರಿಗಳಿಂದ ಬೇಡಿಕೆ ಪಡೆದು ಖರೀದಿಸಿ ಖರೀದಿಸಿಕೊಡಲಾಗುವುದು. ಚಿಕ್ಕ ಮಕ್ಕಳ ತಜ್ಞರನ್ನು ಸಿಂದಗಿ ಆಸ್ಪತ್ರೆಯಲ್ಲಿ ವಾರದಲ್ಲಿ ಎರಡು ದಿನ ನಿಯೋಜಿಸಲಾಗುವುದು. ಈಗಿದ್ದು ಮೂರು ವೈದ್ಯಾಧಿಕಾರಿಗಳಲ್ಲಿ ಎರಡು ದಿನಗಳಂತೆ ಒಬ್ಬೊಬ್ಬರಾಗಿ ರಾತ್ರಿ ಪಾಳಿಯಲ್ಲಿ ಕಾರ್ಯನಿರ್ವಹಿಸಲು ಆದೇಶಿಸಲಾಗಿದೆ. ಹಳೆಯ ಆಸ್ಪತ್ರೆಯ ಕಟ್ಟಡವನ್ನು ನೆಲಸಮ ಮಾಡಿ ಹೊಸ ಕಟ್ಟಡ ನಿರ್ಮಾಣ ಮಾಡಲು ಪ್ರಸ್ತಾಪನೆಯನ್ನು ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಕ್ರಮ ಕೈಗೊಳ್ಳಲಾಗುವುದು.
ಸರ್ ಬಂದಾರ ನಡು. ಸರ್ ಬಂದಾರ ಅಡಿಗೆ ಓದಿ.
ನಿನ್ನೆ ಹೇಳಿದ್ದು ಹೋದ.
ಮಾನಿಟರ್ ಬುಧವಾರದೊಳಗೆ ತರುವ ವ್ಯವಸ್ಥೆ ಮಾಡಲಾಗುತ್ತದೆ ಹಾಗೂ ಇಸಿಜಿ ಮಿಷನ್ ಖರೀದಿ ಮಾಡಿ ಒಂದು ವಾರದಲ್ಲಿ ಅಳವಡಿಸಲಾಗುವುದು.
ಮಾಡ್ತಾರೆ ಡಾಕ್ಟರ್ಗಳು.
ಎಕ್ಸ್ರೇ ಮಿಷನ್ ಖರೀದಿಸಲು ಅನುಮೋದನೆ ಅವಶ್ಯಕತೆ ಇರುವುದ ಅನುದಾನದ ಅವಶ್ಯಕತೆ ಇರುವುದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರಿಯಾ ಯೋಜನೆಯಲ್ಲಿ ಅಳವಡಿಸಲು ಅಳವಡಿಸಿಕೊಂಡು ಖರೀದಿಸುವ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು.
ಅನುದಾನದ ಅನುದಾನದ ಅವಶ್ಯಕತೆ
ತಮ್ಮ ವಿಶ್ವಾಸಿ ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು.
ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಮತ್ತು ಮತ್ತು ಕುಟುಂಬ ಕಲ್ಯಾಣ.
ಸರಿ, ಇಲ್ಲಿ ಚಿಕ್ಕ.